ದಾಂಡೇಲಿಯ ಸುಭಾಷ್ ನಗರದಲ್ಲಿ ನೂತನವಾಗಿ ಪ್ರಾರಂಭವಾದ ದಿನಸಿ ವಸ್ತುಗಳ ಬೃಹತ್ ಮಳಿಗೆ ಶ್ರೀ ಲಲಿತ್ ಮಾರ್ಟ್ ಉದ್ಘಾಟನೆ. dandeli ನಗರದ ಸುಭಾಷ್ ನಗರದಲ್ಲಿ ಹನುಮಾನ್ ಮಂದಿರದ ಎದುರುಗಡೆ ನೂತನವಾಗಿ ಪ್ರಾರಂಭವಾದ ದಿನಸಿ ವಸ್ತುಗಳ ಬೃಹತ್ ಮಾರಾಟ ಮಳಿಗೆಯಾಗಿರುವ ಶ್ರೀ ಲಲಿತ್ ಮಾರ್ಟ್ ಇದರ ವಿದ್ಯುಕ್ತ ಉದ್ಘಾಟನೆಯು ಮಂಗಳವಾರ ಸಂಜೆ ಜರುಗಿತು. ಶ್ರೀ ಲಲಿತ್ ಮಾರ್ಟ್ ಇದರ ಉದ್ಘಾಟನೆಯನ್ನು ನಗರಸಭೆಯ ಅಧ್ಯಕ್ಷರಾದ ಅಶ್ಫಾಕ್ ಶೇಖ್ ಅವರು ಉದ್ಘಾಟಿಸಿ, ನಮ್ಮ ಕಣ್ಣ ಮುಂದೆ ಬೆಳೆದ ದಾಂಡೇಲಿಯ ಸಾಹಸಿ ಯುವಕ, ಯುವ ಉದ್ಯಮಿ ಗುರುಪ್ರಸಾದ್ ಎಸ್ ಶಾನ್ಬಾಗ್ ನೇತೃತ್ವದಲ್ಲಿ, ಅದರಲ್ಲಿಯೂ ಮುಖ್ಯವಾಗಿ ಜನ್ಮವೆತ್ತ ವಾರ್ಡಿನಲ್ಲಿಯೇ ಜನ್ಮ ಕೊಟ್ಟ ತಾಯಿಯ ಹೆಸರಿನಲ್ಲಿ ಶ್ರೀ ಲಲಿತ್ ಮಾರ್ಟ್ ಎಂಬ ಬೃಹತ್ ದಿನಸಿ ಮಳಿಗೆಯನ್ನು ಪ್ರಾರಂಭಿಸಿರುವುದು ವೈಯಕ್ತಿಕವಾಗಿ ನನಗಂತೂ ಅತೀವ ಸಂತಸ ತಂದಿದೆ. ನಮ್ಮೆಲ್ಲರ ಕಣ್ಣ ಮುಂದೆ ಬೆಳೆದು ನಿಂತ ಯುವಕನ ಈ ಸಾಧನೆಗೆ, ಈ ಶ್ರಮಕ್ಕೆ ನಾವು ನೀವೆಲ್ಲರೂ ಸೇರಿ ಜಾತಿ ಮತ ಭೇದ ಭಾವ ಎನ್ನದೆ ಪ್ರೀತಿಯ ಸಹಕಾರವನ್ನು ನೀಡಿ ಈ ವ್ಯವಹಾರದ ಉತ್ತರೋತ್ತರ ಪ್ರಗತಿಗೆ ಸಹಕರಿಸಬೇಕೆಂದು ಕರೆ ನೀಡಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ನಗರಸಭೆಯ ಪೌರಾಯುಕ್ತರಾದ ವಿವೇಕ್ ಬನ್ನೆ ಅವರು, ಇಂತಹ ವ್ಯವಹಾರೋದ್ಯಮ ಪ್ರಾರಂಭಿಸುವುದು ಸುಲಭದ ಕೆಲಸವಲ್ಲ. ಆದರೂ ಗುರುಪ್ರಸಾದ್ ಶಾನ್ಬಾಗ್ ಅವರು ಕೆಚ್ಚೆದೆಯ ಧೈರ್ಯವನ್ನು ತೋರಿ ಈ ಮಳಿಗೆಯನ್ನು ಪ್ರಾರಂಭಿಸಿದ್ದಾರೆ. ಈ ಕಾರ್ಯವನ್ನು ನಾವು ಅಭಿನಂದಿಸಬೇಕು. ಎಲ್ಲೋ ಹುಟ್ಟಿ ಎಲ್ಲೋ ಸಾಧನೆ ಮಾಡುವುದಕ್ಕಿಂತ ಜನ್ಮ ಕೊಟ್ಟ ಊರಿನಲ್ಲಿ ಸಾಧನೆ ಮಾಡುವುದು ನಿಜವಾದ ಸಾಧನೆ ಎಂದರು. ದಾಂಡೇಲಿಯ ಬಿಜೆಪಿ ಘಟಕದ ಅಧ್ಯಕ್ಷರಾದ ಬುಧವಂತಗೌಡ ಪಾಟೀಲ್ ಅವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ, ಗುರುಪ್ರಸಾದ್ ಶಾನ್ಬಾಗ್ ಅವರು ದಾಂಡೇಲಿಗರ ಮನೆಮಗ. ಮನೆಮಗನ ಈ ಕ್ರಿಯಾಶೀಲ ಕಾರ್ಯಕ್ಕೆ ನಾವೆಲ್ಲರೂ ಗ್ರಾಹಕರಾಗುವ ಮೂಲಕ ಪ್ರೋತ್ಸಾಹವನ್ನು ನೀಡಬೇಕು ಎಂದು ಕರೆ ನೀಡಿದರು. ಬಿಜೆಪಿ dandeli ಘಟಕದ ಉಪಾಧ್ಯಕ್ಷರಾದ ಗುರು ಮಠಪತಿಯವರು ಮಾತನಾಡುತ್ತಾ, ಪ್ರವಾಸೋದ್ಯಮ ಕ್ಷೇತ್ರದಲ್ಲಿ ಬೆಳೆಯುತ್ತಿರುವ dandeli ನಗರದಲ್ಲಿ ಉದ್ಯಮ ಕ್ಷೇತ್ರದಲ್ಲಿಯೂ ಕೂಡ ದಾಂಡೇಲಿಯ ಯುವಕರು ಬೆಳೆಯುತ್ತಿರುವುದು ನಿಜಕ್ಕೂ ಹೆಮ್ಮೆಯ ಸಂಗತಿ. ಗುರುಪ್ರಸಾದ್ ಶಾನ್ಬಾಗ್ ಅವರು ತಾನು ಜನ್ಮವೆತ್ತ ವಾರ್ಡಿನಲ್ಲಿಯೇ ಇಂತಹ ಅಪರೂಪದ ಅಪೂರ್ವ ಮಳಿಗೆಯನ್ನು ಪ್ರಾರಂಭಿಸುವ ಮೂಲಕ ತಾನು ಜನ್ಮವೆತ್ತ ವಾರ್ಡಿಗೆ ನಿಜವಾದ ಗೌರವವನ್ನು ಸಲ್ಲಿಸಿದ್ದಾರೆ.
ದಿನಸಿ ವಸ್ತುಗಳ ಮಾರಾಟ ಸುಲಭದ ಕಾರ್ಯವಲ್ಲ. ಪ್ರಬಲ ಪೈಪೋಟಿಯ ನಡುವೆ ಉತ್ಕೃಷ್ಟ ಗುಣಮಟ್ಟ ಹಾಗೂ ಕಡಿಮೆ ದರದಲ್ಲಿ ಜನರಿಗೆ ಅನುಕೂಲವಾಗುವ ರೀತಿಯಲ್ಲಿ ದಿನಸಿ ವಸ್ತುಗಳನ್ನು ನೀಡಲು ಮುಂದಾಗಿರುವ ಗುರುಪ್ರಸಾದ್ ಶಾನ್ಬಾಗ್ ಅವರ ಕಾರ್ಯ ಶ್ಲಾಘನೀಯವಾಗಿದೆ. ನಮ್ಮೂರಿನ ಯುವಕ ಬೆಳೆಯಬೇಕಾದರೆ ನಮ್ಮೂರಿನ ಜನ ಪ್ರೀತಿಯಿಂದ ಸಹಕರಿಸುವಂತೆ ಕರೆ ನೀಡಿದರು. ತಹಶೀಲ್ದಾರ್ ಶೈಲೇಶ್ ಪರಮಾನಂದ್ ಅವರು ನೂತನ ಉದ್ಯಮಕ್ಕೆ ಶುಭವನ್ನು ಹಾರೈಸಿ ಗುಣಮಟ್ಟದ ಸೇವೆಗೆ ಮೊದಲ ಆದ್ಯತೆಯನ್ನು ನೀಡುವಂತೆ ಕರೆ ನೀಡಿದರು. ಗುರುಪ್ರಸಾದ್ ಶಾನ್ಬಾಗ್ ಅವರ ಮಾತೃಶ್ರೀ ಲಲಿತಾ ಶಾನ್ಬಾಗ್ ಅವರು ಪೂಜೆ ಸಲ್ಲಿಸುವ ಮೂಲಕ ಸುಪುತ್ರನ ಈ ಕಾರ್ಯಕ್ಕೆ ಮಾತೃ ಹೃದಯದ ಶುಭವನ್ನು ಹಾರೈಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಶ್ರೀ ಲಲಿತ್ ಎಂಟರ್ಪ್ರೈಸಸ್ ಇದರ ಪಾಲುದಾರರಾದ ಗುರುಪ್ರಸಾದ್ ಶಾನ್ಬಾಗ್ ಅವರು, ಉತ್ಕೃಷ್ಟ ಗುಣಮಟ್ಟ ಹಾಗೂ ತ್ವರಿತ ಸೇವೆಗೆ ಮೊದಲ ಆದ್ಯತೆ ನಮ್ಮದಾಗಿದೆ. ಈ ಮಳಿಗೆ ನಿಮ್ಮ ಮನೆ ಮಗನ ಮಳಿಗೆಯಾಗಿದೆ. ನನಗೆ ಅತೀವವಾದ ನಂಬಿಕೆ ಇದೆ. ಮನೆ ಮಗನ ನೂತನ ಉದ್ಯಮಕ್ಕೆ ದಾಂಡೇಲಿಯ ಸಮಸ್ತ ಜನತೆ ಹರಸಿ ಆಶೀರ್ವದಿಸುತ್ತಾರೆ ಎಂಬ ನಂಬಿಕೆಯಡಿ ಈ ವ್ಯವಹಾರವನ್ನು ಪ್ರಾರಂಭಿಸಿದ್ದೇನೆ. ನಿಮ್ಮೆಲ್ಲರ ಕೈಗಳು ನನಗೆ ಶಕ್ತಿಯಾಗಲಿ. ನಿಮ್ಮೆಲ್ಲರ ಪ್ರೋತ್ಸಾಹ ನಮ್ಮ ನೂತನ ಉದ್ಯಮಕ್ಕೆ ಆಶೀರ್ವಾದದ ಶಕ್ತಿಯಾಗಲಿ ಎಂದರು. ಶ್ರೀ ಲಲಿತ್ ಮಾರ್ಟ್ ಇದರ ವ್ಯವಸ್ಥಾಪಕರಾದ ಪಂಡರಿ ಎಸ್ ದುರಿಯವರು ಸ್ವಾಗತಿಸಿದ ಕಾರ್ಯಕ್ರಮಕ್ಕೆ ಮುಖ್ಯಾಧಿಕಾರಿ ಅಬ್ದುಲ್ ಮುನಾಫ್ ವಂದಿಸಿದರು. ಕಾರ್ಯಕ್ರಮದ ಯಶಸ್ಸಿಗೆ ಶ್ರೀ ಲಲಿತ್ ಮಾರ್ಟ್ ಇದರ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಮತ್ತು ಗುರುಪ್ರಸಾದ್ ಶಾನ್ಬಾಗ್ ಅವರ ಕುಟುಂಬಸ್ಥರು ಸಹಕರಿಸಿದರು.
उन्हें खाली ये बकेट.
उधर बाजू जाओ, थोड़ा आगे, थोड़ा आगे जाओ। किसी भी पूछो। गंगू ट्रॉली का आए वहाँ है क्या?
सर, नमस्कार.
ये आपका।
ದಿನ ಇಲ್ಲದ.